ಸಾಕಷ್ಟು ಸವಿಸ್ತಾರವಾಗಿ ಮಾತನಾಡಿದರು ಮತ್ತು ವಿವರವಾಗಿ ಹೇಳಿದರು. ಅದರಲ್ಲಿಯೂ ಎ ಎಸ್ ಎನ್ ಹೆಬ್ಬಾರರು ತನ್ನ ಅನುಭವವನ್ನು ಸಾಕಷ್ಟು ಒಳ್ಳೆಯ ರೀತಿಯಲ್ಲಿ ಇಲ್ಲಿ ಬಿತ್ತರಿಸಿದ್ದಾರೆ. ನಮಗೆಲ್ಲರಿಗೂ ಗೊತ್ತುಂಟು, ಯಾವ ಯಾವುದೇ ಒಂದು ಒಳ್ಳೆಯ ಕೃತಿ ಒಬ್ಬ ಮನುಷ್ಯನ ಜೀವನವನ್ನೇ ಬದಲಾಯಿಸುವಲ್ಲೂ ಸಹಕಾರಿಯಾಗ್ತದೆ ಮತ್ತು ಬದಲಾಯಿಸ್ತದೆ ಅಂತ ಹೇಳುವುದು ನಾವೆಲ್ಲ ಬೇರೆ ಬೇರೆ ಕಥೆಯನ್ನು ಓದಿ ಕಂಡಾಗ ಒಂದು ಕಂಡುಕೊಂಡಂಥ ಒಂದು ಸತ್ಯ. ನಿಜವಾಗಿಯೂ ಭಾಳ ಒಳ್ಳೆಯ ಕಾರ್ಯಕ್ರಮ ಇವತ್ತು ಮೂಡಿ ಬಂದಿದೆ. ನಮ್ಮ ನರೇಂದ್ರ ಸರ್ ಹೈಸ್ಕೂಲಲ್ಲಿರುವಾಗ ಒಂದು ಗಂಗೊಳ್ಳಿ ಶಂಭು ಅಂತೇಳಿ ಒಂದು ಕತೆ ಬರೆದಿದ್ದಾಗಲಿ ನಾ ಅದನ್ನು ನೋಡಿದೆ. ಅದರ ನಂತರ ಅವರು ಹಿಂದೆ ನೋಡಲೇ ಇಲ್ಲ. ಕತೆ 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 ಸಾಹಿತ್ಯ ಅಂತೇಳಿ ಅದ್ರ ಬೆನ್ನಿಂದೆ ಹೋದರು. ನಿಜವಾಗಿಯೂ ಅದು ನರೇಂದ್ರ ಸರ್ ಅಂತೇಳಿ ಅಲ್ಲ, ನಾವು ಸುರೇಂದ್ರ ಅಡಿಗಳೇ ಇರ್ಬೋದು, ಅವರ ಮಗಳಿರ್ ಮಗಳಿರ್ಬೋದು, ಮತ್ತು ನಮ್ಮ ಉಪೇಂದ್ರ ಸ್ವಾಮೀಜಿಗಳು ಇರ್ಬೋದು. ನಿಜವಾಗಿ ಭಾಳ ಒಳ್ಳೊಳ್ಳೆಯ ಒಂದು ಕೃತಿಯನ್ನು ಇವತ್ತು ಇಲ್ಲಿ ಅವ ಆವರಣ ಮಾಡಿ ಅನಾವರಣ ಮಾಡಿದ್ದೇವೆ. ಖಂಡಿತ ಭಾಳ ಒಂದು ಸಂತೋಷ ಆಗ್ತದೆ. ಖಂಡಿತ ಕನ್ನಡ ಸಾಹಿತ್ಯ ಪರಿಷತ್ತು ಇನ್ನೂ ಜೀವಂತ ಇದೆ, ಭಾಳ ಒಳ್ಳೊಳ್ಳೆಯ ಕೆಲಸ ಆಗ್ತಿದೆ ಅಂತ ಹೇಳುವುದು ನಾವು ನಮ್ಮ ಸುರೇಂದ್ರ ಅಡಿಗಳ ಒಂದು ಅಧ್ಯಕ್ಷತೆಯಲ್ಲಿ ಕಂಡುಕೊಂಡಿದ್ದೇವೆ. ಅಥವಾ ಅಲ್ಲದೆ ಬೇರೆ ಬೇರೆ ಗ ಸಂಘಟನೆಗಳು ಅದರ ಬಗ್ಗಾಗಿ ಕೆಲಸ ಮಾಡ್ತಾ ಇವೆ. ಖಂಡಿತ ಅದೇ ರೀತಿ ಕನ್ನಡದ ಮೇಲೆ ನಮಗೆ ಇನ್ನೂ ಹೆಚ್ಚಿನ ಪ್ರೀತಿ ಮತ್ತು ವಾತ್ಸಲ್ಯ ಬರಬೇಕಾದ್ರೆ ಕನ್ನಡದ ಕಥೆಗಳನ್ನು ಇನ್ನೂ ಜಾಸ್ತಿ ಬಿಡುಗಡೆ ಮಾಡಬೇಕು. ಅದರಲ್ಲಿಯೂ ಚಿಕ್ಕ ಮಕ್ಕಳಿಗೆ ಮಕ್ಕಳ ಸಾಹಿತ್ಯ ಪರಿಷತ್ ಅದು ಸಹ ನಮ್ಮ ಉಪೇಂದ್ರ ಸ್ವಾಮೀಜಿಯವರ ಒಂದು ನೇತೃತ್ವದಲ್ಲಿ ಮೂಡಿ ಬರ್ತಾ ಇದೆ. ಖಂಡಿತ ಎಲ್ಲ ಕಾರ್ಯಕ್ರಮಗಳು ಅತ್ಯಂತ ಯಶಸ್ವಿಯಾಗಿ ನಡಿಬೇಕು ಮತ್ತು ಕನ್ನಡದ ಬಗ್ಗೆ ನಮಗೆಲ್ಲರಿಗೂ ಇನ್ನೂ ಹೆಚ್ಚಿನ ಆಸಕ್ತಿ ಮೂಡಿಸುವಂತೆ ತಾವುಗಳೆಲ್ಲರೂ ಇನ್ನೂ ಹೆಚ್ಚಿನ ಹೆಚ್ಚಾಗಿ ದುಡಿಬೇಕು ಅಂತ ಹೇಳ್ತಾ ಅವಕಾಶಕ್ಕಾಗಿ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.